ನಮಸ್ಕಾರಗಳು. ಇವತ್ತು ನಾನು ಸಂಗೀತದ ಒಂದು ನೂರ ಎಪ್ಪತ್ತೈದನೇ ಎಪಿಸೋಡ್ನಲ್ಲಿ ರಾಗ್ ಮುಲ್ತಾನಿ ಅದರ ಬಂದಿಶವನ್ನು ಹೇಳಿ ಅದರ ಅರ್ಥ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನದಪ್ಪ ಬಂದಿಶ ಅಂತಂದರೆ, ಏ ಗೋಕುಲ್ ಗಾಂವರೇ ಚೋರಾನಾರ್, ಒಂದ ಲೈನ್ ಇದೆ. ಏನಿದೆಪ್ಪ ಅಂದರೆ, ಏ ಗೋಕುಲ್ ಗಾಂವರೇ ಚೋರ ನಾರ್ ಅಂತರ ಇನ್ನು ದೋ ಉಣಮಿಲಿ ಓ ಹರಿಯೋ ಹೈ, ಇನ್ನು ದೋ ಉಣಮಿಲಿ ಇನ್ನು ದೋ ಉಣಮಿಲಿ ಓ ಹರಿಯೋ ಹೈ ಭೈ ಸದಾರಂಗ್ ನೇ ಹಾಲ್. ಇನ್ನು ಇದರಲ್ಲಿ ಕೆಲವೊಂದು ಶಬ್ದಗಳು ಸ್ವಲ್ಪ ಕಠಿಣ ಅನಿಸ್ತದ. ಏನಪ್ಪ ಅಂದರೆ, ಚೋರ ಅಂದರೆ ಹುಡುಗ ಅಂತ ಅರ್ಥ, ಗೋಕುಲ್ ಅಂದರೆ ಗೋಕುಲ್ ಅದು ಊರಿನ ಹೆಸರು ಗೋಕುಲ, ಗಾಂವರೆ ಒಂದು ಹಳ್ಳಿ ಹೆಸರು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಹಾಲ ಅಂದರೆ ಪರಿಸ್ಥಿತಿ. ಆ ಹಿನ್ನೆಲೆಯೊಳಗೆ ಇದು ಸ್ಥಾಯಿ ಏನದಪ್ಪ ಅಂದರೆ, ಏ ಗೋಕುಲ್ ಗಾಂವ್ರೆ ಚೋರ ನಾರ್ ಅಂದರೆ ಈ ಹುಡುಗ, ಹುಡುಗ ಅಂದ್ರೆ ಆರ್ಡಿನರಿ ಹುಡುಗಲ್ರಿ, ಹುಡುಗನ ಹೆಸರೇ ಕೃಷ್ಣ. ಕೃಷ್ಣ ಅಂತ ನಾವು ತಿಳ್ಕೊಬೇಕಿಲ್ಲೇ. ಏ ಗೋಕುಲ್ ಗಾಂವ್ರೆ ಚೋರ ನಾರ್ ಅಂದರೆ ಈ ಹುಡುಗ ಅಂದರೆ ಈ ಕೃಷ್ಣ ಗೋಕುಲ್ ಗ್ರಾಮಕ್ಕೆ ಬಂದಿರುವನು. ಕೃಷ್ಣ ಗೋಕುಲ್ ಗ್ರಾಮಕ್ಕೆ ಬಂದಿರುವನು ಅಂತ ಇದರ ಅರ್ಥ. ಇನ್ನೊಂದು ಉನಮಿಲಿ ಓ ಹರಿಯೋ ಹೈ ಭೈ ಸದಾರಂಗನೇ ಹಾಲ್ ಅಂದರೆ ಈ ಇಬ್ಬರಲ್ಲಿ ಕೃಷ್ಣನು ಒಬ್ಬನು, ಈ ಇಬ್ಬರಲ್ಲಿ ಕೃಷ್ಣ ಒಬ್ಬನು. ಇನ್ನು ಮೇಲಾದರೂ ಇನ್ನು ಮೇಲೆ ಯಾವಾಗಲೂ ಸಂತೋಷದಿಂದ ಇರಿ ಅಂತ ಹೇಳ್ದಂಗೆ ಇದರ ಅರ್ಥ. ಏ ಗೋಕುಲ್ ಗಾಂವರೇ ಚೋರ ನಾರ್, ಈ ಹುಡುಗ ಅರ್ಥಾತ್ ಕೃಷ್ಣ ಗೋಕುಲ್ ಗ್ರಾಮಕ್ಕೆ ಬಂದಿರುವನು. ಇನ್ನೊಂದು ಉನಮಿಲಿ ಓ ಹರಿಯೋ ಹೈ ಭೈ ಸದರಂಗ್ ನೇ ಹಾಲ್ ಅಂದರೆ ಈ ಇಬ್ಬರಲ್ಲಿ ಕೃಷ್ಣನು ಒಬ್ಬನು. ಇನ್ನು ಮೇಲೆ ಯಾವಾಗಲೂ ಸಂತೋಷದಿಂದ ಇರಿ, ಸಂತೋಷದಿಂದ ಇರ್ರಿ ಅಂತ ಇದರ ಅರ್ಥ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you.